ಎಂಥ ಕಡುಬು ಎಂಥ ಕಡುಬು ಮಾರೆ, ನಿಜವಾಗ್ಲೂ ಮುಳ್ಳು ಸೌತೆ ಮತ್ತು ಈ ಸಜ್ಜಿಗೆ ನಾವು ಮಾಡ್ತೇವಲ್ವ, ಸಜ್ಜಿಗೆ ಮಾಡ್ತೇವೆ, ಸಜ್ಜಿಗೆ ಬಜ್ಜಿಲ್ಲ, ಅದೇ ಆ ಗೋಧಿ ರವೆಯನ್ನು ಹಾಕಿ ಒಂದು ಒಳ್ಳೆ ಕಡುಬಿನ ರೆಸಿಪಿ ಇವತ್ತಿನ ವಿಡಿಯೋದಲ್ಲಿದೆ ನೋಡಿ.
ಅದು ಮಹಿಳಾ ಘಟಕ ಆರಂಭ ಮಾಡಿದೆವು. ಈಗ ಆರಂಭ ಮಾಡಿ ಈಗ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಇಟ್ಟಿದ್ದೇವೆ. ಮೂರು ವರ್ಷದಿಂದ ನಾವು ಈ ಈಗೇನೊಂದು ಆಟಿಡೊಂಜಿ ದಿನ ಅಂತ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೇವೆ. ಇದು
ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಚೂಡಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ ನಮಗೆ ಇವತ್ತು ಒಂದು ಎರಡು ಮೂರು ಕಡೆ ಹೋಗ್ಲಿಕ್ಕಿದೆ, ಹಾಗೆ ಅಲ್ಲಿ ಹೋಗ್ಬಿಟ್ಟು ಏನಂತ ಹೇಳಿ ವ್ಲಾಗ್ ಮಾಡ್ತೇನೆ. ಫ್ರೆಂಡ್ಸ್, ಅದೇ ರೀತಿ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ರವಿವಾರದ ಚೂಡಿ ಪೂಜೆಯನ್ನು ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಚೂಡಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ ನಮಗೆ ಇವತ್ತು ಒಂದು ಎರಡು ಮೂರು ಕಡೆ ಹೋಗ್ಲಿಕ್ಕಿದೆ, ಹಾಗೆ ಅಲ್ಲಿ ಹೋಗ್ಬಿಟ್ಟು ಏನಂತ ಹೇಳಿ ವ್ಲಾಗ್ ಮಾಡ್ತೇನೆ. ಫ್ರೆಂಡ್ಸ್, ಬೆಳಿಗ್ಗೆ ಬೇಗ ಎದ್ದು ನಾನು ಚೂಡಿ ಪೂಜೆ ಎಲ್ಲ ಮಾಡಿ ಆಯಿತು. ಹಾಗೆ ಮೊನ್ನೆ ಸಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಇವತ್ತೊಂದು ಒಳ್ಳೆ ಈ ಸಜ್ಜಿಗೆಯನ್ನು ಹಾಕಿ ಮುಳ್ಳು ಸೌತೆಯನ್ನು ಹಾಕಿ ಒಂದು ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಉಪವಾಸ ಟೈಮಲ್ಲೆಲ್ಲ ಇದನ್ನು ಮಾಡ್ಕೊಳ್ಬೋದು ನೀವು. ಹಾಗೆ ಗೋಧಿ ರವೆ ಇಲ್ಲ ಸಪೂರ ಸಜ್ಜಿಗೆ, ಸಜ್ಜಿಗೆ ಬಜ್ಜಿಲಿ ಮಾಡಲಿಕ್ಕೆ ಉಪಯೋಗಿಸ್ತೇವೆ, ಅದನ್ನು ತಗೊಂಡಿದ್ದೇನೆ. ಅದಕ್ಕೆ ನಾಲ್ಕು ಮುಳ್ಳು ಸೌತೆಯನ್ನು ಚೆಂದ ಮಾಡಿ ತೊಳೆದು ಈ ರೀತಿ ನಾನು ತುರಿದಿಡ್ತಾ ಇದ್ದೇನೆ. ಒಂದು ಬಟ್ಲು ತುರಿ ಈ ರೀತಿ ಆಗಿದೆ ಈಗ ತುರಿದದ್ದು ನೋಡಿ. ಅರ್ಧ ಕೆ ಜಿ ಸಜ್ಜಿಗೆಗೆ ಒಂದು ನಾಲ್ಕು ಮುಳ್ಳು ಸೌತೆ ಆದರೂ ಬೇಕು, ಆಗ ಒಳ್ಳೆಯದಾಗ್ತದೆ ಕಡುಬು. ಹಾಗೆ ಇಲ್ಲಿಗ ಇದು ಒಂದು ದೊಡ್ಡ ಪಾತ್ರೆಗೆ ಇದನ್ನೆಲ್ಲವನ್ನು ಕೂಡ ಹಾಕೊಳ್ತಾ ಇದ್ದೇನೆ. ಸಜ್ಜಿಗೆ, ಅದೇ ರೀತಿ ತುರಿದಂಥ ಮುಳ್ಳು ಸೌತೆಯ ತುರಿ ಇದನ್ನು ಹಾಕೊಳ್ತಾ ಇದ್ದೇನೆ. ಹಾಗೆ ಬೆಲ್ಲದ ಪುಡಿಯನ್ನು ಬಳಸ್ಬೋದು, ಇಲ್ಲ ಇದು ತುಂಡು ಬೆಲ್ಲ ಇದ್ದರೆ ಅದನ್ನು ತುರಿದು ಸ್ವಲ್ಪ ಹಾಕೊಳ್ಬೋದು. ಹಾಗೆ ನಾನಿಲ್ಲಿ ಬೆಲ್ಲದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೇನೆ, ಬೇಗ ಕರಗುತ್ತಲ್ವ ಅದು, ನೀರೆಲ್ಲ ಹಾಕೊಳ್ಳಿಕ್ಕಿಲ್ಲ ಇದಕ್ಕೆ. ಹಾಗೆ ರುಚಿಗೆ ತಕ್ಕ ಉಪ್ಪು, ಯಾವುದೇ ಕಾರಣಕ್ಕೂ ನೀರನ್ನು ಹಾಕೊಳ್ಳಿಕ್ಕಿಲ್ಲ. ಇದಿಷ್ಟನ್ನು ಹಾಕ್ಕೊಂಡು, ಅಂದರೆ ಮುಳ್ಳು ಸೌತೆಯ ತುರಿಯಲ್ಲೇ ನೀರು ಬಿಟ್ಕೊಳ್ಳುತ್ತೆ ಅದು, ಹಾಗೆ ಆ ತುರಿಯ ನೀರೇ ಸಾಕಾಗುತ್ತೆ ಇದಕ್ಕೆ. ಆಮೇಲೆ ನಿಮಗೆ ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಸಿಮೆಣಸನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಕೊಂಡು ಹಾಕ್ಬೋದು. ನಾನು ಮಕ್ಕಳು ಆಮೇಲೆ ತಿನ್ನೋದಿಲ್ಲ ಅಂಥೇಳಿ ಒಂದು ಹಸಿಮೆಣಸನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೇನೆ. ಅದೇ ರೀತಿ ಶುಂಠಿಯನ್ನು ಸಿಪ್ಪೆ ಎಲ್ಲ ಸುಲಿದು ಚೆಂದ ಮಾಡಿ ತೊಳೆದು ಮತ್ತು ಈ ರೀತಿ ತುರಿದು ಹಾಕಿದ್ದೇನೆ ಅದನ್ನು ಕೂಡ. ಹಾಗೆ ಅದೆಲ್ಲ ಆಪ್ಷನಲ್, ಹಸಿಮೆಣಸು ಮತ್ತು ಶುಂಠಿ ಸ್ವಲ್ಪ ಟೇಸ್ಟ್ ಒಳ್ಳೆ ಕೊಡುತ್ತೆ ಅಂಥೇಳಿ. ಆಮೇಲೆ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಹಬೆ ಬರಲಿಕ್ಕೆ ಇಡಿ. ಈ ಕಡೆಯಿಂದ ತುರಿದ ಕಾಯಿಯನ್ನು ಕೂಡ ಈ ತೆಂಗಿನ ತುರಿ ಈ ರೀತಿ ಇಲ್ಲಿ ಒಂದು ಬಟ್ಲಷ್ಟು, ಸಾಧಾರಣ ಒಂದು ತೆಂಗಿನಕಾಯಿಯ ಒಂದು ಮುಕ್ಕಾಲು ಭಾಗ ಇತ್ತು. ತುಂಬ ಕಾಯಿ ತುರಿ, ತುಂಬ ಮತ್ತು ಈ ಮುಳುಸೌತೆ ತುರಿ ಇದನ್ನೆಲ್ಲ ಹಾಕೋದ್ರಿಂದ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಕಡುಬು. ಒಮ್ಮೆ ಮಾಡಿದರೆ ಇನ್ನೊಂದು ಸಲ ಮಾಡೋಣ ಅಂತ ಅನಿಸ್ತದೆ, ಅಷ್ಟು ಚೆನ್ನಾಗಿರುವಂಥ ಕಡುಬು. ನಿಜವಾಗ್ಲೂ ಬಾಯಲ್ಲಿಟ್ಟರೆ ಕರಗಿಯೇ ಹೋಗ್ತದೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಯಾವಾಗಲೂ ಹೇಳ್ತಾ ಇರ್ತಾನೆ, ಏನಾದರೂ ಮಾಡಿದರೆ ರುಚಿಯಾಗಿ ಮಾಡಿ, ಆಸ್ವಾದಿಸ್ತಾ ತಿನ್ನಿ, ಅನುಭವಿಸ್ತಾ ತಿನ್ನಿ ಅಂತೇಳಿ. ಈ ಕಡುಬನ್ನು ಮಾಡಲಿಕ್ಕೆ ನಾವಿಲ್ಲಿ ಬಾಳೆ ಎಲೆಯನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಮುಂಚಿನ ದಿನನೇ ಇಟ್ಟರೆ ಒಳ್ಳೆ ಚೆನ್ನಾಗಿ ಬಾಡಿರುತ್ತೆ ಅದು. ಮರುದಿನ ಅದರಲ್ಲಿ ಆರಾಮ್ಸೆ ಈ ರೀತಿ ಕಡುಬನ್ನು ಮಾಡ್ಕೊಳ್ಬೋದು. ಫ್ರೆಶ್ ಆಗಿ ತಂದಿರೋ ಎಲೆ ಆದರೆ ಸ್ವಲ್ಪ ಕಟ್ ಕಟ್ಟಾಗುತ್ತೆ.
ಅದಕ್ಕೆ ಮುಂಚಿನ ದಿನಾನೇ ಬಾಳೆ ಎಲೆಯನ್ನು ಕಟ್ಟೆಲ್ಲ ಮಾಡಿ ಚೆಂದ ಮಾಡಿ ಒರೆಸಿ ಎಲ್ಲ ಇಟ್ಟರೆ ಈ ರೀತಿ ಕಡುಬನ್ನು ಅದರಲ್ಲಿ ಒಂದು ಸೌಟು ಉದ್ದಕ್ಕೆ ಈ ರೀತಿ ಹಾಕ್ಕೊಂಡು ಹಾಗೆ ಸ್ವಲ್ಪ ಜಸ್ಟ್ ಫೋಲ್ಡ್ ಮಾಡಿದರೆ ಆಯಿತು. ಈ ರೀತಿ ಮಾಡೋದ್ರಿಂದ ಕಡುಬು ಸುಲಭದಲ್ಲಿ ಬೇಗ ಬೇಗನೆ ಆಗುತ್ತೆ. ನೀವು ಅರಶಿನ ಎಲೆಯಲ್ಲೂ ಈ ರೀತಿ ಮಾಡ್ಕೊಳ್ಬೋದು. ಅರಶಿನ ಎಲೆಯಲ್ಲೂ ಕೂಡ ಈ ಕಡುಬನ್ನು ಮಾಡೋದು ಆಲ್ರೆಡಿ ಶೇರ್ ಮಾಡಿದ್ದೇನೆ, ಬೇರೆ ಬೇರೆ ಟೈಪಲ್ಲೆಲ್ಲ ಫೋಲ್ಡ್ ಮಾಡಿಕೊಂಡು ಹಾಗೆ ಮೂರು ವಿಧಾನದಲ್ಲಿ ಅದರಲ್ಲೂ ಮಾಡ್ಕೊಳ್ಬೋದು. ಹಾಗೆ ಪಟ ಪಟ ಅಂತೇಳಿ ನಮ್ಮದಿಲ್ಲಿ ಕಡುಬು ಹಾಗೆ ಬಿಡ್ತು. ಹಾಗೆ ಇದು ಈಗ ಮುಚ್ಚಿಡ್ತಾ ಇದ್ದೇನೆ ನೋಡಿ, ಹಬೆ ಕೂಡ ಒಳ್ಳೆ ಬರ್ತಾ ಇದೆ. ಮುಚ್ಚಿಟ್ಟು ಬರೇ ಒಂದು ಅರ್ಧ ಗಂಟೆ, ಹಬೆ ಬಂದ ಮೇಲೆ ಅರ್ಧ ಗಂಟೆಯಲ್ಲಿ ಒಳ್ಳೆ ಕಡುಬು ರೆಡಿ ಆಗ್ತಾ ಇದೆ. ಫ್ರೆಂಡ್ಸ್, ಇವಾಗ ಅರ್ಧ ಗಂಟೆ ಆಯಿತು. ಕಡುಬು ಯಾವ ರೀತಿ ಆಗಿದೆ ನೋಡು, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ ಮನೆಯೆಲ್ಲ. ಯಾಕಂದರೆ ಮುಳ್ಳು ಸೌತೆ ಅಂತೇಳಿದರೆ ತಿಂಡಿ, ಅದರ ದೋಸೆ ಏನೇ ಮಾಡಲಿ ಒಳ್ಳೆ ಕಮ್ಮನೆ ಒಳ್ಳೆ ಒಂದು ಪರಿಮಳ ಬರುತ್ತೆ. ಹಾಗೆ ನೋಡಿ ಎಷ್ಟು ಸುಲಭದಲ್ಲಿ ಎದ್ದೇಳುತ್ತೆ, ಹಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಹೀಗೆ ಎದ್ದೇಳುತ್ತೆ ಬಾಳೆ ಎಲೆಯಿಂದ. ಹಾಗೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಎದ್ದು ಕಡುಬು ಬಂದಿದೆ. ಅದಕ್ಕೆ ಇಲ್ಲಿ ತುಪ್ಪವನ್ನು ಬಿಸಿ ಬಿಸಿ ಕಡುಬಿಗೆ ಹಾಕಿ ತಿನ್ನಬೇಕು. ಎಂಥ ರುಚಿ, ಎಂಥ ರುಚಿ, ಸ್ವರ್ಗವೇ ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ಸಾಫ್ಟ್ ಆದಂಥ ಕಡುಬು. ಈ ಪುಟ್ಟು ಅಂತ ಮಾಡ್ತಾರೆ, ಅದರಲ್ಲಿ ನೋಡಿ ಕಾಯಿ ತುರಿ ಎಲ್ಲ ಹಾಗೇ ಅದು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಅದೇ ರೀತಿ ಮುಳ್ಳು ಸೌತೆ ತುರಿ, ಅದಕ್ಕೆ ಹೇಳಿದ್ದು ತೆಂಗಿನ ತುರಿ ಎಲ್ಲ ಜಾಸ್ತಿ ಹಾಕಿದರೆ ಸಾಫ್ಟಾಗಿ ಒಳ್ಳೆ ಚೆನ್ನಾಗಿರುತ್ತೆ. ಆಮೇಲೆ ನಾನು ಆಟಿಡೊಂಜಿ ದಿನ ಅಂತ ಹೇಳಿ ನಮ್ಮ ಆಳ್ವಾಸ್ನ ಕೃಷಿ ಸಿರಿ ವೇದಿಕೆಯಲ್ಲಿ ಬಂಟರ ಸಂಘ ಮೂಡುಬಿದಿರೆ ರಿಜಿಸ್ಟರ್ಡ್ ಇವರು ಆಯೋಜಿಸಿರೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಹಾಗೆ ಬಂಟರ ಮಹಿಳಾ ಘಟಕ ಇವರು ಮಾಡಿರುವಂಥ ತುಂಬ ಕಾಂಪಿಟೇಷನ್ಸ್ ಇತ್ತು. ಅದರಲ್ಲಿ ಅಡುಗೆ ಸ್ಪರ್ಧೆಗೆ ನಾನೊಂದು ಜಡ್ಜ್ ಆಗಿ ಹೋದದ್ದು ನನಗೆ ತುಂಬಾ ಖುಷಿಯಾಯಿತು. ನನಗೆ ಬರಲಿಕ್ಕೆ ಹೇಳಿರುವಂಥ ಶೋಭಾ ಮೇಡಮ್, ಅದೇ ರೀತಿ ಅಮೃತ ಮೇಡಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಬೇರೆ ಬೇರೆ ಕಾಂಪಿಟೇಷನ್ಸ್ ಇತ್ತು. ಎಂಥ ಫ್ಲವರ್ ರಂಗೋಲಿ ಕಾಂಪಿಟೇಷನ್ ಇರ್ಬೋದು, ಛದ್ಮವೇಷ ಇರ್ಬೋದು, ಬೇರೆ ಬೇರೆ ರೀತಿಯ ಕಾಂಪಿಟೇಷನ್ಗಳನ್ನು ಅವರು ಆಯೋಜಿಸಿದರು. ನಾನು ಹೋಗಿಬಿಟ್ಟು ಅಲ್ಲಿ ತುಂಬಾ ಎಂಜಾಯ್ ಮಾಡಿದೆ, ತುಂಬಾ ಖುಷಿ ಆಯಿತು. ಹಾಗೆ ಅದರದ್ದೊಂದು ಸ್ವಲ್ಪ ವೀಡಿಯೋಸ್ ಕೆಲವು ತುಣುಕುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ.
Kinis Vasari YouTuber channel ಮೇರ್ಲ ದಯಮಂತದ ಮಿತ್ತೊರ್ಮೆಗೆ ಬತ್ತದ ಎಂಕಲ್ನ ಅಭಿಮಾನದ ಗೌರವನು ಸ್ವೀಕಾರ ಮಲ್ಪೊಡು ಪಂಡದಕ್ಕೆ ಏನೊಂದು.
ಶಿವ ಧನುಸ್ಸು ಬೊಕ್ಕ ಪರಶು ಪನ್ಪಿನ ಕೊಡಲಿನ್.
ಫ್ರೆಂಡ್ಸ್, ಅಡುಗೆ ಸ್ಪರ್ಧೆಗೆ ಇನ್ನೊಬ್ಬರು ಜಡ್ಜ್ ಕೂಡ ಇದ್ದರು, ಟೆರೆನ್ಸ್ ಸರ್ ಅಂತ ಹೇಳಿ ಅವರು ಕೂಡ ಇದ್ದಾರೆ. ಹಾಗೆ ಇಲ್ಲಿ ಫಸ್ಟಿಗೆ ನೋಡಿ ಪದಂಗಿ ಬಜ್ಜಿಲಿತ್ತು, ಆಮೇಲೆ ಈ ಹೆಬ್ಬಲಸಿನ ಚಟ್ನಿ ಇತ್ತು, ಎರಡು ಕೂಡ ಚೆನ್ನಾಗಿತ್ತು. ಹಾಗೆ ಅದನ್ನು ಟೇಸ್ಟ್ ಮಾಡಿದ್ವಿ. ಆಮೇಲೆ ಇದ್ದದ್ದು ರಾಗಿಯ ಮಣ್ಣಿ, ಅದು ಕೂಡ ಚೆನ್ನಾಗಿತ್ತು. ಆರು ಜನ ಕಾಂಪಿಟೇಟರ್ಸ್ ಇದ್ದರು, ಅದರಲ್ಲಿ ಒಬ್ಬರು ಅಬ್ಸೆಂಟ್ ಅಂತ ಅನಿಸುತ್ತೆ, ಐದು ಜನ ಇದ್ದರು. ಎಲ್ಲವೂ ಕೂಡ ನಮ್ಮ ಆಟಿ ಈ ಮಂಗಳೂರು ತುಳುನಾಡು ಸ್ಪೆಷಲ್ ಐಟಮ್ಸ್ ಇತ್ತು. ತುಂಬ ರುಚಿಯಾಗಿತ್ತು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಎಲ್ಲವೂ ಕೂಡ ಚೆನ್ನಾಗಿತ್ತು. ಎಲ್ಲರೂ ಕೂಡ ಚೆನ್ನಾಗಿ ಅಡುಗೆಯನ್ನು ಮಾಡಿದರು. ಆದರೆ ಒಂದೊಂದು ಮಾರ್ಕ್ ಡಿಫರೆನ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಕೆಲವರಿಗೆ. ಹಾಗೆ ಲೆಫ್ಟ್ ಓವರ್ ರೈಸಿಂದ ಮಾಡಿರುವಂಥ ಸಂಡಿಗೆ, ಬಾಳೆಕಾಯಿಯ ಬೊಂಬೆ ಚಟ್ನಿ, ಪೆಲ್ತರಿ ಸುಕ್ಕ, ಪುದಂಗಿ ಜ್ಯೂಸ್ ಎಲ್ಲವೂ ಇತ್ತು.
ಪೆಲಕಾಯಿ ರವಾ ಗಟ್ಟಿ ಮತ್ತು ಪೆಲಕಾಯಿ ಪಾಯಸ.
ಹ್ಞೂ ಹ್ಞೂ
ಇದು ಹಲಸಿನ ಹಣ್ಣಿನ ಬೀಜದ ಲಾಡು.
ಓ ಪೆಲತ್ತರಿ.
ಹಾಂ, ಪೆಲತರಿ.
ಕ್ರಮ ಸಂಖ್ಯೆ ಆರರ
ಇದು ರವೆ ಹಾಕಿ ಮಾಡಿದ್ದ?
ಇದು ರವೆ ಹಾಕಿ ಮಾಡಿದ್ದು.
ಸಮಯ ಪ್ರಾರಂಭವಾಗಿದೆ.
ಹಲಸಿನ ಹಣ್ಣು, ರವಾ,
ಇದರಲ್ಲಿ ತೋರಿಸೋದು ಪಾಯಸ.
ಪಾಯಸ. ಶುಗರ್ ಹಾಕ್ತೀನಿ ನಾನು, ಸ್ವಲ್ಪ ಹಾಕ್ತೀನಿ ಶುಗರು, ಬಟ್ ಅದೊಂದು ಸ್ವಲ್ಪ ಫ್ಲೇವರಿಗೋಸ್ಕರ. ಸಕ್ಕೆ ಜಾಗರಿ
ಜಾಗ್ರತೆ.
ಸ್ಪೂನ್ ಇದೆ ಇದು.
ಫ್ರೆಂಡ್ಸ್, ಈಗ ನಮ್ಮ ಜೊತೆ ಶೋಭಾ ಶಿವಪ್ರಸಾದ್ ಹೆಗ್ಡೆ ಮೇಡಮ್ ಅವರಿದ್ದಾರೆ, ಬಂಟರ ಮಹಿಳಾ ಘಟಕದ ಅಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೋಭಾ ಶಿವಪ್ರಸಾದ್ ಹೆಗ್ಡೆ ಅಂತೇಳಿ. ನಾನು ನಾವೆಲ್ಲ ಒಂದು ಒಂದು ನಮ್ಮ ಬಂಟರ ಸಂಘ ಪ್ರಾರಂಭವಾಗಿ ತುಂಬ ವರ್ಷ ಆಯಿತು, ಮಹಿಳಾ ಘಟಕ ಇರಲಿಲ್ಲ. ಹಾಗೆ ನಾವು ಮಹಿಳಾ ಘಟಕ ಮಾಡಬೇಕು ಮಾಡಬೇಕಂತೇಳಿ ನಮ್ಮ ಎಲ್ಲ ಪದಾಧಿಕಾರಿಗಳಂದರೆ ಗೀತಕ್ಕ ಎಲ್ಲ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಾವು ಮಹಿಳಾ ಘಟಕ ಆರಂಭ ಮಾಡಿದೆವು. ಈಗ ಆರಂಭ ಮಾಡಿ ಈಗ ಮೂರನೇ ವರ್ಷಕ್ಕೆ ಕಾ ಪಾದಾರ್ಪಣೆ ಇಟ್ಟಿದ್ದೇವೆ. ಮೂರು ವರ್ಷದಿಂದ ನಾವು ಈ ಈಗಿನ ಒಂದು ಆಟಿಡೊಂಜಿ ದಿನ ಅಂತ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೇವೆ. ಇದರ ಉದ್ದೇಶ ಏನಂದರೆ ನಮಗೆ ಎಲ್ಲ ಎಲ್ಲ ಸ ಎಲ್ಲ ನಮ್ಮ ಸಮಾಜದ ಬಾಂಧವರು ಒಟ್ಟಾಗಬೇಕು, ಆಮೇಲೆ ಅದರಲ್ಲಿ ಅವರ ಪ್ರತಿಭೆಯನ್ನು ಪ್ರದರ್ಶಿಸಬೇಕು. ಮತ್ತು ಎಲ್ಲ ನಾವೆಲ್ಲ ಪ್ರತಿಭಾ ತುಂಬ ಜನ ಹಿಂದುಳಿದ, ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ, ಅವರಿಗಿದ್ದವರ ಹತ್ರ ತೆಗೆದುಕೊಂಡು ನಾವಿಲ್ಲದವರಿಗೆ ಕೊಡುವ ಒಂದು ಕಾರ್ಯಕ್ರಮ ಅಂತ ಇಟ್ಟುಕೊಂಡಿದ್ದೇವೆ. ಅದರೊಟ್ಟಿಗೆ ಆರೋಗ್ಯ ಸಮಸ್ಯೆ ಉಂಟು, ಅವರಿಗೆ ಅವರಿಗೂ ಕೂಡ ಹಾಗೆಯೇ ನಾವೆಲ್ಲ ಒಂದು ನಮ್ಮ ಕೈಲಾದಷ್ಟು ಸಹಾಯ. ಮತ್ತು ಪ್ರತಿಭಾ ಪುರಸ್ಕಾರ ಅಂತೇಳಿ ಅವರಿಗೆ ಅಂದರೆ ಪ್ರತಿಭಾ ಪುರಸ್ಕಾರ ಅಂದರೆ ಈ ನೈಂಟಿ ಫೈವ್ ಎಲ್ಲ ಮಾರ್ಕ್ ಮೇಲೆ ತೆಗೆದವರಿಗೊಂದು ಸನ್ಮಾನ ಕಾರ್ಯಕ್ರಮ ಅಂತ ಇಟ್ಟುಕೊಂಡಿದ್ದೇವೆ. ಮತ್ತು ಆರ್ಥಿಕವಾಗಿ ಹಿಂದುಳಿದ ಕೆಲವು ಧನ ಸಹಾಯ ಮಾಡ್ತಾ ಇದ್ದೇವೆ. ಹ್ಮ್.
ಹಾಂ, ನಾವು ಕಾಂಪಿಟೇಷನ್ ಕಾಂಪಿಟೇಷನ್ ಆಟಿಡ ಆಟಿದ ಗೊಬ್ಬುಲು ಮತ್ತು ಛದ್ಮವೇಷ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಎಲ್ಲ ಮಾಡ್ತಾ ಇದ್ದೇವೆ. ಮತ್ತು ಅಡುಗೆ ಸ್ಪರ್ಧೆ ವರ್ಷ ವರ್ಷಂಪ್ರತಿ ನಾವು ಮಾಡ್ತಾ ಇದ್ದೇವೆ ಅದನ್ನೆಲ್ಲ. ಹಳ್ಳಿ ಗೇಮ್ಗಳಾದ ಎಂತ ಇಡಿಸುಡಿ ಮಾಡೋದು, ಮತ್ತು ಗುಂಡ ಗುಂಡದೆಲೆ ಕಟ್ಟುವುದು, ಮತ್ತು ಚೆನ್ನಮಣೆ ಆಟ ಎಲ್ಲ ಹಳೆಯ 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 ಪದ್ಧತಿಯನ್ನು ಹೊಸದಾಗಿ ಮಕ್ಕಳಿಗೆ ತೋರಿಸಿಗೋಸ್ಕರ ಮಾಡೋ ಉದ್ದೇಶ ಅಷ್ಟೇ.
ಇಡಿಸುಡಿ ಮಾಡೋದು, ಗುಂಡದ ಎಲೆ ತಂದು ರಸಪ್ರಶ್ನೆ.
ಜನ್ರೇಷನಿಗೆಲ್ಲ ಫುಡ್ಡು ಫುಡ್ಡೆಲ್ಲ ಈ ಈ ಇವತ್ತಿನ ಫುಡ್ ಆಹಾರ ಸಿಸ್ಟಮ್ ಕೂಡ ಹಾಗೆಯೇ ಎಲ್ಲ ಹಳೆ ಸಿಸ್ಟಮ್, ಎಲ್ಲ ಹಳೆ ಸಿಸ್ಟಮನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ.
ಫ್ರೆಂಡ್ಸ್, ಹೀಗೆ ಒಂದಾದ್ಮೇಲೆ ಒಂದು ಕಾಂಪಿಟೇಷನ್ಸ್ ನೀವೇ ನೋಡಿದ್ರಿ. ಫ್ಲವರ್ ರಂಗೋಲಿ ಇರ್ಬೋದು, ಅದೇ ರೀತಿ ಅಡುಗೆ ಕಾಂಪಿಟೇಷನ್ ಇರ್ಬೋದು, ಛದ್ಮವೇಷ ಎಲ್ಲವೂ ಆಯಿತು. ಆಮೇಲೆ ಸಭಾ ಕಾರ್ಯಕ್ರಮವಿತ್ತು. ಅದರ ಮೊದಲಿಗೆ ನೃತ್ಯ ಕಾರ್ಯಕ್ರಮವಿತ್ತು. ಈ ನೃತ್ಯವೂ ಕೂಡ ಅಷ್ಟೇ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಬಹುಮಾನ, ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಎರಡನೇ ಬಹುಮಾನವನ್ನು ಗಳಿಸಿದೆ. ಅದೇ ರೀತಿ ಒಳ್ಳೆ ಗೂಸ್ ಬಂಪ್ಸ್ ಕೊಡುವಂಥ ಒಂದು ನೃತ್ಯ ಚೆನ್ನಾಗಿತ್ತು.
ಐನೂರು ವರ್ಷಗಳ ಇತಿಹಾಸವುಳ್ಳ ಅಯೋಧ್ಯೆ ರಾಮ ಮಂದಿರದ ಮೂಲ ಮೂರ್ತಿ ರಚನೆ ಮಾಡೋ ಕೆಲಸವನ್ನು ಭಾರತದ ಮೂರು ಶ್ರೇಷ್ಠ ಶಿಲ್ಪಿಗಳಿಗೆ ವಹಿಸಲಾಗಿದೆ. ಅದರಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ಅರುಣ್ ಯೋಗಿರಾಜ್ ಕೂಡ ಒಬ್ಬರು. ದೇವ್ರೆ, ಈ ಕೈಯಿಂದ ಎಷ್ಟೋ ಶಿಲೆಗಳನ್ನ ಕೆತ್ತಿದ್ದೀನಿ, ಆದ್ರೆ ಈ ಶಿಲೆನ ಕೆತ್ತೋದಿಕ್ಕೆ ಯಾಕೋ ತುಂಬಾ ಭಯ ಆಗ್ತಿದೆ. ನೀನೇ ಒಂದ್ ದಾರಿ ತೋರಿಸ್ಬೇಕು.
ನೆಕ್ಸ್ಟ್ ವ್ಲಾಗಲ್ಲಿ ಬೇರೆಲ್ಲೆಲ್ಲ ಹೋಗಿದ್ದೆ ಅಂತೇಳಿ ನೀವೇ ಕಂಟಿನ್ಯೂಯೇಷನ್ ನೋಡಿ. ಓಕೆ, ಅಲ್ಲಿ ತನಕ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. Thank you, take care.